ಹದಿಮೂರನೇ ತಾರೀಕು ದೊಡ್ಡ ಒಂದು ಸಮಾವೇಶ ನಮ್ಮ ಸರ್ಕಾರದ ಸಾವಿರ ದಿನ ಕಂಪ್ಲೀಟ್ ಆಗತ್ತೆ. ಇದೇ ಹಾವೇರಿಯಲ್ಲಿ ಸುಮಾರು ಒಂದು ಲಕ್ಷ ಜನರಿಗೆ ಪಟ್ಟ ಕೊಡುವಂತಹ ಕಾರ್ಯಕ್ರಮ ಈಗಾಗಲೇ ಇಲ್ಲಿ ಹಮ್ಮಿಕೊಳ್ಳುವಂತಹ ಆಗಿದೆ. ಅದು ರೂಪುರೇಷೆಗಳನ್ನು ಈಗಾಗಲೇ ತಯಾರು ಮಾಡ್ತಾ ಇದ್ದೀವಿ. ಇವತ್ತು ಡಿಸ್ಟಿಕ್ ಮಿನಿಸ್ಟ್ರು ಕೂಡ ಬರ್ತಾರೆ, ಬಹುಶಃ ಒಂದೆರಡು ದಿವಸದಲ್ಲಿ ನಮ್ಮ ರೆವಿನ್ಯೂ ಮಿನಿಸ್ಟ್ರು ಕೂಡ ಬರ್ತಾರೆ. ಅದರ ಮೂಲಕ ಕರ್ನಾಟಕ ಸರ್ಕಾರ ಜನಪರ ಕಾರ್ಯಕ್ರಮ ಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಈಗ ಹದಿಮೂರನೇ ತಾರೀಕು ದೊಡ್ಡ ಒಂದು ಕಾರ್ಯಕ್ರಮ ಆಗುತ್ತೆ. ಅದೇ ರೀತಿ ಇವತ್ತು ಇಪ್ಪತ್ನಾಲ್ಕನೇ ತಾರೀಕು, ಈ ತಿಂಗಳು ಇಪ್ಪತ್ತನೇ ತಾರೀಕು ಹುಬ್ಬಳ್ಳಿಯಲ್ಲಿ ಸುಮಾರು ನಲವತ್ತೆರಡು ಸಾವಿರ ಜ ಮನೆಗಳು ಕೊಡುವಂಥ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಸುಮಾರು ಮೂವತ್ತೆಂಟು ಸಾವಿರ ಮನೆಗಳು ಕೊಟ್ಟಿದ್ದೀವಿ. ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಇರುವಾಗ ಯಾವುದೇ ಒಂದೇ ಒಂದು ಮನೆಗೆ ಬಡವರು ಕೊಡಲಿಲ್ಲ. ಆದರೆ ನಮ್ಮ ಸರ್ಕಾರಕ್ಕೆ ಬದ್ಧತೆ ಇದೆ, ನುಡಿದಂತೆ ನಡೀತಾ ಇದ್ದೀವಿ. ಇಪ್ಪತ್ನಾಲ್ಕನೇ ತಾರೀಕು ಸುಮಾರು ನಲವತ್ತೆರಡು ಸಾವಿರ ಮನೆಗಳು ಬಡವರು ಕೊಡುವಂಥ ಕೆಲಸ ಕೂಡ ಮಾಡ್ತಾ ಇದ್ದೀವಿ. ಅದೇ ರೀತಿ ಹದಿಮೂರನೇ ತಾರೀಕು ಸುಮಾರು ಒಂದು ಲಕ್ಷ ಜನರಿಗೆ ಪಟ್ಟ ಕೊಡುವಂತಹ ಕಾರ್ಯಕ್ರಮ ಮಾಡಿಕೊಂಡು ಜನರ ಪರ ಕೆಲಸನ ಹೋರಾಟಗಳು ಮಾಡ್ತೀವಿ, ಜನರಿಗೆ ಸ್ಪಂದಿಸುವಂಥ ಕೆಲಸ ಮಾಡ್ತೀವಿ. ನಾವು ಹೇಳ್ದಂಗೆ ನಮ್ಮ ಸರ್ಕಾರ ಸರ್ಕಾರಕ್ಕೆ ಬದ್ಧತೆ ಇದೆ. ಸಮಾಜದ ಎಲ್ಲ ವರ್ಗದ ಹಿತವನ್ನು ಕಾಪಾಡುವುದೇ ನಮ್ಮ ಕರ್ತವ್ಯ, ನಮ್ಮ ಧರ್ಮ ಹೇಳುವಂಥ ಮಾತನ್ನು ಹೇಳಲು ಬಯಸ್ತಾ ಇದ್ದೇನೆ.